ಎಲ್ರಿಗೂ ನಮಸ್ಕಾರ ಸರ್, ಹುಟ್ಟುಹಬ್ಬದ ಶುಭಾಶಯಗಳು.
Thank you.
ಕ್ಷಮೆ ಇರಲಿ, ಸ್ವಲ್ಪ ಊಟದ ಒಂದು ಪ್ರಾಬ್ಲಮ್ ಆಯಿತು. ಸೊ ನಿಮ್ಮ ಸಮಯ ವೇಸ್ಟ್ ಮಾಡೋದು ಬೇಡ ಅಂತ ಒಂದು ಪ್ರೆಸ್ ಮೀಟ್ ಇಟ್ಕೊಂಡ್ವಿ. ಸೊ ಈ ಒಂದು ವಿಷಯಕ್ಕೆ ಸ್ವಲ್ಪ ಕ್ಷಮೆ ಕೇಳೋಕ್ಕೆ ಇಷ್ಟಪಡ್ತೀನಿ. Landlord ಅಂತ ಇವತ್ತು ಅಧಿಕೃತವಾಗಿ ಟೈಟ್ಲ್ ಅನೌನ್ಸ್ ಮಾಡಿದ್ದೀವಿ. ಸೊ ಈ ಡೀಟೇಲ್ಸು ಮುಂದೆ ನಿಮ್ಮ ಪ್ರಶ್ನೆಗಳ ಜೊತೆ ನಾನು ಅದ್ರ ಬಗ್ಗೆ ಹಂಚ್ಕೊಳ್ತೀನಿ. ಅದಕ್ಕೆ ಮುಂಚೆಗೆ ನರಸಿಂಹ ನಮ್ಮ ಮ್ಯಾನೇಜರ್, ನಮ್ಮ ಸಿನಿಮಾದ ಎಲ್ಲ ಇದು. ಆಮೇಲೆ ಸೂರಜ್ ಮತ್ತು ಸತ್ಯಪ್ರಕಾಶ್ ನಮ್ಮ ಸಿನಿಮಾದ ನಿರ್ಮಾಪಕರು. ಸಾರ್ ಹೀರೋ, ನಾನು ಡೈರೆಕ್ಟರ್, ಇವರು ಡೈಲಾಗ್ ರೈಟರ್, ಅವರು ನಮ್ಮ ಅತಿಥಿ DOSP ಇವತ್ತು. ಸೊ ಸಾರ್ನ ಮೀಟಾಗಿ ಬಂದು ನಮ್ಮ ಅತಿಥಿನ ಇದು ಮಾಡಿ, thank you sir. ಇದು ಒಂದು ವಿಲೇಜ್ ಬ್ಯಾಕ್ಗ್ರೌಂಡ್ ಸಬ್ಜೆಕ್ಟ್. ಮಾತಾಡೋದು ಗೊತ್ತಿಲ್ಲ ನಮಗೆ.
ಮುಂಚೆ ಹೇಳ್ತಿದ್ದೀರಾ ಬಾಯ್ ಬಿಡ್ಸ್ಕೊಂತೀರ ಅಂತ, ಅದಕ್ಕೆ ನಾವು ಹಂಗೆ ನಿಧಾನಕ್ಕೆ ಮಾತಾಡ್ತೀವಿ.
ಸೊ ಅಂದರೆ ಗುರು ಶಿಷ್ಯರಾದಮೇಲೆ ಒಂದು 2 ಇಯರ್ ಆದಮೇಲೆ ಈ ಸಬ್ಜೆಕ್ಟ್ ಮಾಡ್ತಾಯಿದ್ದೀನಿ. ಮಧ್ಯದಲ್ಲಿ ಒಂದು ರೈಟಿಂಗ್ ಕಾಟೇರ ಆಯಿತು, ಅದಾದಮೇಲೆ ಈ ಸಿನಿಮಾ ಮಾಡ್ತಾಯಿದ್ದೀನಿ. ಈ ಸಬ್ಜೆಕ್ಟ್ ನಾನು ಫಸ್ಟು ಸಾರ್ಗೋಗಿ ಹೇಳಿದಾಗ ತುಂಬ ಇಷ್ಟ ಆಯಿತು ಈ ಲೈನ್ ಇದು. ಸೊ ಅದರಲ್ಲಿ ಇಂಪಾರ್ಟೆಂಟಾಗಿ ಅವ್ರ ಮಗಳ ಪಾತ್ರ ಬಂತು. ಅವಾಗ ನಾನೇ ಕೇಳಿದೆ, ಸರ್ ನಿಮ್ಮ ಮಗಳನ್ನೇ ಮಾಡ್ತೀನಿ, ಎರಡು ಕಾಂಬಿನೇಷನ್ ಚೆನ್ನಾಗಾಗುತ್ತೆ, ಆಫ್ ಸ್ಕ್ರೀನ್ ಮತ್ತು ಆನ್ ಸ್ಕ್ರೀನ್ ಮಗಳೇ ಇರೋದ್ರಿಂದ ಅಂತಂದರು. ಫಸ್ಟಿಗೆ ಅವರು ಆಸಕ್ತಿ ತೋರಿಸ್ಲಿಲ್ಲ, ನಾನು ಒತ್ತಾಯ ಮಾಡಿದ್ದಕ್ಕೆ ಸೊ ಅವ್ರ ಮಗಳನ್ನ ಕೇಳಿದ್ರು, ಅವ್ರಿಗೂ ಆಸಕ್ತಿ ಇತ್ತು. ಅದಾದಮೇಲೆ ಅವರು ಮುಂಬೈಗೆ ಹೋಗಿ ನಟನೆ ಟ್ರೈನಿಂಗ್ ಮಾಡ್ಕೊಂಡು ಬಂದು ಈ ಸಿನಿಮಾದಲ್ಲಿ ಒಂದು ಅದ್ಭುತವಾಗಿ ಅಭಿನಯ ಮಾಡಿದ್ರೆ ಇದು ಒಂದು ತುಂಬ ಸ್ಪೆಷಲ್ ಅಂತ ಹೇಳ್ಬೋದು. ಇನ್ನು ನಮ್ಮ ನಿರ್ಮಾಪಕರ ವಿಚಾರಕ್ಕೆ ಬಂದರೆ ಏನಂದರೆ ಇದುವರೆಗೂ ನನಗೆ, ಇವಾಗ ನೀವು ಈಗಾಗಲೇ ಸೆಟ್ ನೋಡಿದಿದ್ದಾರೆ, ನನಗೆ ಸಿಕ್ಕಿರೋದ್ರಲ್ಲಿ the best producer ಅಂತಂದರೆ, ನಾನು ಏನೋ ಜೂನಿಯರ್ಸ್ ವಿಚಾರ ಆಗಿರ್ಬೋದು, ಸೆಟ್ ವಿಚಾರ ಆಗಿರ್ಬೋದು, ಏನೇ ವಿಚಾರ ಇದು ಒಂದು ದಿನನೂ ಇದು ಯಾಕೆ ಏನು ಎತ್ತಾಗಂತ ಕೇಳಿರಲಿಲ್ಲ. ಸೊ ಹಾಗಂತ ಅವರು ಕೊಡ್ತಾರಂತನೂ ನಾವು ನನ್ನ ಸಿನಿಮಾಗ ಮೀರಿ ನಾನು ಅದನ್ನ ಮಿಸ್ಯೂಸು ಮಾಡ್ಕೊಳ್ಳಿಲ್ಲ. ಬಟ್ ಅವರ ಒಂದು ನನ್ನ ಮೇಲೆ ಇಟ್ಟಿರೋ ನಂಬಿಕೆ ನನಗೆ ನಿಜವಾಗ್ಲೂ ತುಂಬ ಖುಷಿ ಇದೆ. ಸೊ ಆ ನಂಬಿಕೆ ನಾನು ಉಳಿಸ್ಕೊಳ್ತೀನಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರ ಪ್ರೊಡ್ಯೂಸರ್ ಇಂಡಸ್ಟ್ರಿಯಲ್ಲಿ ಇರಬೇಕು. ಯಾಕಂದರೆ ಅವ್ರು ಸಾರಥಿ ಆದಮೇಲೆ 10 ಇಯರ್ಸ್ ತುಂಬ ಸ್ಕ್ರಿಪ್ಟ್ಗಳನ್ನ ಕೇಳಿದ್ರು ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಯಾವುದೋ ನಮಗೆ ಸರಿಯಾಗಿ ನಿರ್ದೇಶಕರಾಗಲಿ ಅಥವಾ ಸ್ಕ್ರಿಪ್ಟ್ ಆಗಲಿ ನೀವು ಹೊಂದಿಕೆ ಆಗಲಿಲ್ಲ. ಸೊ ನಿಮ್ಮ ಸ್ಕ್ರಿಪ್ಟು ನೀವು ನಮಗೆ ಇಷ್ಟ ಆಯಿತು ಅಂತ ಅವರು ಹೇಳಿ ಮುಂದೆ ಬಂದರು. ಒಂದು ನನಗೆ ಪರ್ಸ್ನಲ್ ಆಗಿ ಖುಷಿ ಅದು ಆಗಿತ್ತು, ಮತ್ತು ಇಂಡಸ್ಟ್ರಿಯಿಂದನೂ ಅವರಿಗೆ ಒಂದು ಒಳ್ಳೆಯ ಬೆಳವಣಿಗೆ. ಯಾಕಂದ್ರೆ ಅಂಥ ಒಂದು ಬಿಗ್ ಪ್ರೊಡ್ಯೂಸರ್ ಮತ್ತೆ ಕಮ್ ಬ್ಯಾಕ್ ಮಾಡ್ತಿರೋದು, ಮತ್ತು ಅವರು ಪ್ರಾಮಿಸ್ ಮಾಡಿದರೆ ಇನ್ಮೇಲೆ ಕಂಟಿನ್ಯೂ ಸಿನಿಮಾ ಮಾಡ್ತೀವಿ ನಾವು ಅಂತೆಲ್ಲ ಹೇಳಿದ್ದಾರೆ. ಸೊ ಇದು ತುಂಬ ಖುಷಿ ವಿಚಾರ. ಇನ್ನು ನಮ್ಮ ಸಂಭಾಷಣಕಾರರು ಇಬ್ಬರು, ಶ್ರೀಕಾಂತ್ ಮತ್ತು ಮಾಸ್ತಿ. ಮಾಸ್ತಿ ನಾನು ಯಾವಾಗಲೂ ನಮ್ಗೆ ರೈಟ್ ಹ್ಯಾಂಡ್ ಆಗಿ ಜೊತೆಗೆ ಇರ್ತಾರೆ. ಸೊ ಈ ಸರಿ ನನಗೆ ಶ್ರೀಕಾಂತ್ ಆ್ಯಡ್ ಆದರು. ಯಾಕಂದರೆ ಅವನು ನನಗೆ ಸ್ಕ್ರೀನ್ ಪ್ಲೇ ಜೊತೆ ಜರ್ನಿ ಮಾಡ್ದ. ಸೊ ಕೆಲವು ವಿಚಾರಗಳನ್ನು ಅವನು ಡೈಲಾಗ್ಗಳಲ್ಲಿ ಕೀ ಇದಾಗಿ ಬರೆಯೋಕ್ಕೆ ಶುರು ಮಾಡ್ದ. ಸೊ ಅವನಲ್ಲಿ ಒಂದು ಟ್ಯಾಲೆಂಟ್ ಇತ್ತು. ಅವಾಗ ನಾನು ಮಾಸ್ತಿ ಹೋಗಿ ಕೇಳ್ಕೊಂಡೆ, ಒಂದು ಹೊಸಬ್ರನ್ನ ಒಂದು ಅವಕಾಶ ಕೊಡೋಣ ಇದ್ರದ್ದು ಮೂಲಕ ಅಂತಂದಾಗ, ಇದು ಮಾಸ್ತಿ ಧಾರಾಳವಾಗಿ ನಾನು ಶೇರ್ ಮಾಡ್ತೀನಿ ಇದನ್ನ ಅಂತ ಒಪ್ಕೊಂಡು ಒಬ್ಬ ಬಿಗ್ ಡೈಲಾಗ್ ರೈಟರು ಅದೊಂದು ಶೇರ್ ಮಾಡಿ ಅವ್ರಿಗೆ ಒಂದು welcome ಮಾಡಿದ್ದಾರೆ. Thank you Masti. ಮತ್ತು ಇಬ್ಬರು ಅದ್ಭುತವಾಗಿ ಬರ್ಕೊಟ್ಟಿದ್ದಾರೆ. ಮಾಸ್ತಿ ಗೊತ್ತಲ್ಲ ನಿಮಗೆ, ಒಂದೊಂದು ಪೆನ್ನು ಒಂದು ಅರಿತವ ಇದು ಅಂತ ತುಂಬ ಡೈಲಾಗ್ಸ್ ಈ ಸಿನಿಮಾದಲ್ಲಿ ಸಿಗ್ತವೆ. ಆಮೇಲೆ ನಮಗೆ ಬ್ಯಾಕ್ ಬೋನ್ ಅಂತಲೇ ನಮ್ಮ ಸಾರ್ ಹೇಳ್ಬೋದು. ಅಂದರೆ ಇದು ಈ ಸಿನಿಮಾ ಮಾಡೋಕ್ಕೆ ಅಂದರೆ ತುಂಬ ಒಂದು 80s 90s background ಕಟ್ಕೊಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅಂದರೆ ನಮಗೆ ಆ ಥರದ ಲೊಕೇಶನ್ಸ್ ಆಗಲಿ ಒಂದು ವಾತಾವರಣ ಸೆಟ್ ಆಗಲ್ಲ. ಸೊ ಪ್ರತಿಯೊಂದೂ ನಾವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಅಂಥ ವಿಚಾರದಲ್ಲಿ ನನಗೆ ಹೀರೋ ಸಪೋರ್ಟ್ ಅಂದರೆ ಎಷ್ಟು ಅಂದರೆ ಸೆಟ್ಟಲ್ಲಿ ಏನೇ ಪ್ರಾಬ್ಲಮ್ ಆದರೂ ಕೂಡ, ಮತ್ತು ಆ್ಯಕ್ಟಿಂಗಲ್ಲಿ ಏನೋ ಡೌಟ್ ಇದ್ದರೂ ಕೂಡ, ಒಂದು ಕಥೆಯಲ್ಲಿ ಒಂದು ಪ್ರಾಬ್ಲಮ್, ಎಲ್ಲ ರೀತಿಯಲ್ಲಿ ನಮಗೆ ಒಂದು ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಈ ಸಿನಿಮಾ ನಾನು ಒಂದು ಘಂಟಾಘೋಷವಾಗಿ ಹೇಳ್ತಿದ್ದೀನಿ, ಈ ಹೀರೋ ಇಲ್ಲದೆ ನಾನು ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ನೀವು ಇದ್ದಿದ್ದಕ್ಕೆ ನಾನು ಈ ಥರ ಒಂದು ಪ್ರಯತ್ನ ಮಾಡಿದ್ದೀನಿ. ನಿಮಗೆಲ್ಲ ಬಹುಶಃ ಅದು ಇಷ್ಟ ಆಗುತ್ತೆ ಅಂತ ಅನ್ಕೋತಿದ್ದೀನಿ. ಮತ್ತು ಇನ್ನು ನಮ್ಮ ಸಿನಿಮಾಟೋಗ್ರಾಫರ್ ಸ್ವಾಮಿ ಜಯಗೌಡ, ಸೊ ಬಜರಂಗಿ ಜೇಮ್ಸ್ ಹರ್ಷ ಜೊತೆ ಮಾಡಿದ್ದು, ಇವಾಗ ನಮ್ಮ ಸಿನಿಮಾನು ಸ್ವಾಮಿನೇ ಮಾಡ್ತಿದ್ದಾರೆ. ಅದ್ಭುತವಾದ ಟೆಕ್ನಿಷಿಯನ್. ಅಂದರೆ ಪ್ರತಿ ನಾವು ಏನು ನಾನು ವಿಜುವಲ್ ಅಂದ್ಕೊಂಡಿದ್ದೋ ಅದನ್ನು ನನಗೆ ಒಂದು ಡೈರೆಕ್ಟರ್ ಆಗಿ ಒಂದು ಅರ್ಧ ಜವಾಬ್ದಾರಿ ಅವರೇ ತಗೋತಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ನನಗಿಂತ ಅವರು ಬಿಗ್ ಕ್ಯಾನ್ವಾಸ್ ಆಲ್ರೆಡಿ ಮಾಡಿದ್ರು. ನನಗಿದು ಮೊದಲನೇ ಬಿಗ್ ಕ್ಯಾನ್ವಾಸ್ ಸಿನಿಮಾ. ಸೊ ನನಗೆ ಆ ಸ್ವಾಮಿಯಿಂದ ನನಗೆ ತುಂಬ ಹೆಲ್ಪ್ ಆಗುತ್ತೆ ಈ ಕ್ಯಾನ್ವಾಸ್. ಅಂದರೆ ಅವ್ರಿಗೆ ಟೆಕ್ನಿಕಲ್ ಎಕ್ವಿಪ್ಮೆಂಟ್ ಆಗಿರ್ಬೋದು, ಮತ್ತು ಈ ಸೆಟ್ಟಲ್ಲಿ ಮಾಡೋದು ನಂದು ಆಲ್ಮೋಸ್ಟ್ ರಿಯಲ್ ಲೊಕೇಶನ್ಸ್. ಇದಕ್ಕಿಂತ ಮುಂಚೆ ಈ ಥರ ಸೆಟ್ ಹಾಕಿ ಮಾಡಿದ್ದು ನಾನು ಫಸ್ಟ್ ಟೈಮ್. ಆ ಸೆಟ್ ಹಾಕೋದ್ರಿಂದ ಮತ್ತು ಅದನ್ನ ಟೇಕಿಂಗ್ಸ್ ಆಗಿರ್ಬೋದು, ತುಂಬ ರೀತಿಯಲ್ಲಿ ನನಗೆ ಸ್ವಾಮಿಯಿಂದ ಹೆಲ್ಪ್ ಆಯಿತು. ಸೊ ಈ ಮೂಲಕ ಹೇಳ್ತಾ ಇದ್ದೀನಿ ಸ್ವಾಮಿ. ಆಮೇಲೆ ಕ್ರಿಯೇಟಿವ್ ಹೆಡ್ ಆಗಿ ಸುಧಾಕರ್, ಆರೂರ್ ಸುಧಾಕರ್ ಅಂತ. ನಾನು ಇದಕ್ಕಿಂತ ಮುಂಚೆಗೆ ಅವರು ಸಿನಿಮಾಟೋಗ್ರಫರ್, ನನ್ನ ಗುರು ಶಿಷ್ಯರು. ನಾನು ಈ ಸರಿ ಸಿನಿಮಾಟೋಗ್ರಫರ್ ಚೇಂಜ್ ಮಾಡ್ತೀನಿ ಅಂದಾಗ ಅವರು ಸಂತೋಷವಾಗಿ ಒಪ್ಕೊಂಡು ನನ್ನ ಸ್ಕ್ರಿಪ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಪ್ರತಿಯೊಂದು ಹಂತದಲ್ಲಿ ಒಂದು ಕ್ರಿಯೇಟಿವ್ ಆಗಿ ಜೊತೆಗಿದ್ದಾರೆ. ಸೊ ಅವ್ರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಇಷ್ಟೇ ಸರ್.
ಹಳ್ಳಿ ಕತೆ ಕಾಟೇರಗೂ ಇದಕ್ಕೂ ಸಂಬಂಧ ಇಲ್ಲ. ಹಳ್ಳಿ ಕತೆ ಅನ್ನೋದನ್ನದೇ ಆಮೇಲೆ ಐತೆ ಅಂತನಾ, ಆಮೇಲೆ ಹಬ್ಬ ಇದೆ ಅಂತನಾ? ಹೌದೌದು. ಈ ಉಳುವನೆ ಭೂಮೋಡಿ ಅದು ಕಾಟೇರ, ಅದು ಆ್ಯಕ್ಟ್. ಇಲ್ಲ ಇಲ್ಲ, ಅದಾದ್ಮೇಲೆನೂ ಸ್ವಲ್ಪ ಘಟನೆಗಳು ಮುಂದುವರೆದವು. ಸೊ ಇದು 72 ಅಲ್ಲೇ ಉಳುವನ ಒಡೆಯ ಆಯಿತು. ಸೊ ಆಫ್ಟರ್ ಹಾಂ ಮಾತಾಡಿದಾಗ ನಾನು ಅರ್ಧಂಬರ್ಧ ಮಾತಾಡಿದ್ದೀನಿ, ನಿಮ್ಮ ಪ್ರಶ್ನೆಗಳು ಕೇಳಿಕೊಂಡೆ ಇದು ಮಾಡೋಣ ಅಂತ. Thank you.